ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ಸಾಮಾನ್ಯವಾಗಿ ಇವತ್ತಿನ ದಿನ ಸುಲಭವಾಗಿ ಹಣ ಮಾಡಿಬಿಡ್ಬೇಕು, ಶೀಘ್ರವಾಗಿ ಕೋಟ್ಯಾಧಿಪತಿ ಆಗಬೇಕು, ಬಿಲಿಯನರ್ ಆಗಬೇಕು ಅಂಥೇಳಿ ಇವತ್ತಿನ ದಿನ ಎಷ್ಟೋ ಜನಗಳು ಈ ಸಾಮಾಜಿಕ ಜಾಲತಾಣಗಳಲ್ಲಿ ಬರುವಂತಹ ಒಂದಷ್ಟು ಸುಲಭವಾಗಿ ಹಣ ಮಾಡುವಂಥ ವಿಧಾನಗಳು ಅಥವಾ ಜೂಜು ಅಥವಾ ಬೆಟ್ಟಿಂಗು ಇತ್ಯಾದಿ ಕಾರ್ಯಗಳನ್ನು ಮಾಡಿಕೊಂಡು ಇವತ್ತಿನ ದಿನ ಜೀವನದಲ್ಲಿ ಮನೆ ಮಠವನ್ನು ಮಾರಿಕೊಂಡು ಬೀದಿಗೆ ಬಂದಿರತಕ್ಕಂಥದ್ದು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಕೇಳ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ ಕೂಡ. ಸಾಮಾನ್ಯವಾಗಿ ಕೇಳ್ಬೋದು, ಇದೆಲ್ಲ ಬಿಟ್ಟು ಶೀಘ್ರವಾಗಿ ಹೆಂಗೆ ನಾವು ಸುಲಭವಾಗಿ ದುಡ್ಡು ಮಾಡೋಕ್ಕೆ ಸಾಧ್ಯ ಆಗುತ್ತೆ ಗುರುಗಳೇ? ನೀವೇನೋ ಹೇಳ್ತಾ ಇದ್ದೀರಾ ಇವೆಲ್ಲ ಮಾಡಬೇಡಿ ಅಂತ, ಶೀಘ್ರವಾಗಿ ಹೆಂಗೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ. ನೋಡಿ, ಇವತ್ತು ಮನುಷ್ಯನಿಗೆ ಎಲ್ಲದಕ್ಕೂ ಇವತ್ತಿನ ನಿಜ ಜೀವನದ ಸರ್ವ ರೀತಿಯಾದಂಥ ಅಗತ್ಯಗಳನ್ನು ಪೂರೈಸುವಂತಹ ಒಂದು ವಸ್ತು ಇದೆ ಅಂದರೆ ಅದು ಒಂದು ಹಣ. ಇಂತಹ ಹಣ ಸುಲಭವಾಗಿ ಯಾವ ರೀತಿಯಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಗುರುಗಳೇ? ನೀವು ಜೂಜಾಡಬೇಡಿ, ಬೆಟ್ಟಿಂಗ್ ಆಡಬೇಡಿ, ಸಾಮಾಜಿಕ ಜಾಲತಾಣಗಳಲ್ಲಿರುವಂಥದ್ದನ್ನು ಯಾವುದೂ ಮಾಡಬೇಡಿ. ಸೊ ಹೆಂಗೆ ಸರ್ ಸುಲಭವಾಗಿ ಹಣ ನಾವು ಮಾಡೋದು ಅನ್ನುವಂಥದ್ದು. ನೋಡಿ, ಸಾಮಾನ್ಯವಾಗಿ ಜನರು ಆರ್ಥಿಕ ತೊಂದರೆಗಳಿಂದ ಇವತ್ತಿನ ದಿನ ತುಂಬಾ ಕೊರಗ್ತಾ ಇರ್ತಕ್ಕಂಥದ್ದು. ಯಾಕಂದರೆ ಇವತ್ತು ಮಿಡ್ಲ್ ಕ್ಲಾಸಿಂದ ಹಿಡಿದು ಹೈ ಲೆವೆಲಲ್ಲಿ ಸಾಮಾನ್ಯವಾಗಿ ನೋಡಿ, ಇವತ್ತು 100 ರೂಪಾಯಿ ದುಡಿತಾ ಇದ್ದಾನೆ ಅಂದರೆ ಅವನಿಗೆ 100 ರೂಪಾಯಿಗೆ ಸಂಬಂಧಪಟ್ಟ ಹಾಗೆಯೇ ಕಷ್ಟ ಕಾರ್ಪಣ್ಯಗಳಿರ್ತದೆ. ಹಾಗೆ 1000 ದುಡಿತಾ ಇದ್ದಾನೆ ಅಂದರೆ ಅವನಿಗೆ 1000 ರೂಪಾಯಿಗೆ ಸಂಬಂಧಪಟ್ಟ ಹಾಗೆ, ಲಕ್ಷ ದುಡಿತಾ ಇದ್ದಾನೆ ಅಂದರೆ ಲಕ್ಷಕ್ಕೆ, ಹೀಗೆ ಅವರವರ ದುಡಿಮೆ ಅಥವಾ ಅವರವರ ಹಣಕಾಸಿನ ವ್ಯವಸ್ಥೆಯ ಮೇಲೆ ಅವರ ಒಂದು ಪರಿಸರ ಕ್ರೋಢೀಕರಣ ಆಗಿರ್ತದೆ ಅಥವಾ ಅವರ ಒಂದು ಪರಿಸರ ಸೇರಿರ್ತದೆ. ಇಂತಹ ಸಮಯದಲ್ಲಿ ನಾವು ಹಣವನ್ನು ಸುಲಭವಾಗಿ ಯಾವ ರೀತಿ ಮಾಡ್ಕೋಬೇಕು ನೋಡಿ, ಇದನ್ನೆಲ್ಲವೂ ಕೂಡ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಸಾಮಾನ್ಯವಾಗಿ ಯಾರೂ ಕಷ್ಟಪಡ್ದೇ ಹಣವನ್ನು ಸಂಪಾದನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಕಷ್ಟಪಟ್ಟಂತಹ ಹಣವನ್ನು ಸೂಕ್ತವಾದ ರೀತಿಯಲ್ಲಿ ವ್ಯವಸ್ಥಿತವಾಗಿ ಅದನ್ನು ಉಪಯೋಗಿಸ್ಕೊಂಡಾಗ ಮಾತ್ರ ಹಣ ನಮಗೆ ಸುಲಭವಾಗಿ ಬರಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ವೇಳೆ ಆ ರೀತಿಯಲ್ಲಿ ಅಂದರೆ ಸುಲಭವಾಗಿ ನಾವು ವ್ಯವಸ್ಥೆ ಮಾಡಬೇಕಂದ್ರೆ ಸಾಮಾನ್ಯವಾಗಿ ಶೇರ್ ಮಾರ್ಕೆಟು ಅಥವಾ ರಿಯಲ್ ಎಸ್ಟೇಟು ಅಥವಾ ಏನು ಒಳ್ಳೆ ಉತ್ತಮ ಕಡೆ ಹೂಡಿಕೆಗಳನ್ನು ಮಾಡಿಕೊಳ್ಳುವಂಥದ್ದಾಗಿರ್ಬೋದು, ಸಮಯ ಸಿಕ್ಕಾಗ ಒಂದಷ್ಟು ಸೈಡ್ ಬಿಸ್ನೆಸ್ಗಳನ್ನು ಮಾಡಿಕೊಳ್ಳುವಂಥದ್ದು ಅಥವಾ ಡ್ರಾಪ್ ಶಿಪ್ಪಿಂಗ್ಗಳಂತಹ ಕಾರ್ಯಗಳನ್ನು ಮಾಡಿಕೊಳ್ಳುವಂಥದ್ದು, ಈ ರೀತಿಯಾದಂತಹ ಕಾರ್ಯಗಳನ್ನು ಮಾಡಿ, ಅಥವಾ ನೀವು ಕಷ್ಟಪಟ್ಟು ದುಡ್ದಿರತಕ್ಕಂತಹ ಹಣವನ್ನು ಮನೆಯಲ್ಲಿಡುವುದರ ಬದಲಾಗಿ ಕೆಲವೊಂದಷ್ಟು ಒಳ್ಳೆಯ ಕಡೆ FD ಅಥವಾ ಇತ್ಯಾದಿ ಇತ್ಯಾದಿ ಸೇವಿಂಗ್ಸ್ಗಳನ್ನು ಮಾಡುವಂಥದ್ದು, ದುಡಿದಂಥ ಹಣದಿಂದ ಹಣವನ್ನು ಮಾಡುವಂತಹ ಒಂದಷ್ಟು ಕಾರ್ಯವೈಖರ್ಯವನ್ನು ನೀವು ರೂಪಿಸ್ಕೊಳ್ಳುವಂಥದ್ದು. ಈ ಥರದ ಕಾರ್ಯಗಳನ್ನು ಮಾಡುವುದರಿಂದಾಗಿ ಏನಾಗ್ತದೆ, ಹಣದಿಂದ ಹಣ ಮಲ್ಟಿಪಲ್ ಆಗ್ತಾ ಹೋಗ್ತದೆ. ಜೊತೆಗೆ ಯಾವಾಗಲೂ ಕೂಡ ಒಂದು ಚೈನ್ ಲಿಂಕ್ ಬಿಸ್ನೆಸ್ಸು, ಅಂದರೆ ಚೈನ್ ಲಿಂಕ್ ಯಾವುದೋ ಒಂದು ಮೂಲಕ್ಕೆ ಅಲ್ಲಿಂದ ನೀವು ಕುಂತರೂ ಕೂಡ ನಿಮಗೆ ಸುಲಭವಾಗಿ ಹಣ ಬರುವಂತಹ ಆಲೋಚನೆಗಳನ್ನು ಮಾಡಬೇಕಾಗ್ತದೆ. ಈ ಥರದ ಒಂದು ತಂತ್ರಗಳನ್ನು ನೀವು ಈ ಥರದ ಒಂದು ಆಲೋಚನೆಗಳನ್ನು ಮಾಡುವುದರಿಂದ ಏನಾಗ್ತದೆ, ಸುಲಭವಾಗಿ ಹಣವನ್ನು ಪಡ್ಕೊಳ್ಳುವಂಥದ್ದಾಗ್ತದೆ. ಆಯಿತು ಗುರುಗಳೇ, ಈ ಥರದ್ದೇನೋ ಮಾಡ್ತಾಯಿದ್ದೀವಿ ನಾವು ಹಾಕಿರೋ ಹೂಡಿಕೆ ಹಾಕಿರೋದೆಲ್ಲ ಲಾಸ್ ಆಗ್ತಾಯಿದೆ, ಮತ್ತು ರಿಯಲ್ ಎಸ್ಟೇಟಲ್ಲೂ ನಮಗೆ ಯಾವುದೇ ರೀತಿಯಾದಂಥ ಲಾಭ ಸಿಗ್ತಾ ಇಲ್ಲ, ಇಂತಹದ್ದು ಕೂಡ ಮಾಡಿದ್ರೂ ನಮಗೆ ಒಂದು ಸುಲಭದ ರೀತಿಯಲ್ಲಿ ಹಣನೇ ಆಗ್ತಾಯಿಲ್ಲ, ಏನು ಮಾಡಬೇಕು ಅನ್ನುವಂಥದ್ದು. ನೋಡಿ, ಸಾಮಾನ್ಯವಾಗಿ ಮನುಷ್ಯನಿಗೆ ಗ್ರಹಚಾರ ಕೆಟ್ಟಾಗ, ನೋಡಿ, ಹಣೆ ಬರಹ ಬ್ರಹ್ಮನ ಸ್ವಾಧೀನ, ಅದನ್ನು ಯಾರು ನಾನಾದರೂ ಸಹ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಆಯಿತಾ. ಯಾವಾಗ ಮನುಷ್ಯ ನವಗ್ರಹಗಳ ಅಧೀನದಲ್ಲಿರ್ತಾನೆ, ಗ್ರಹಸ್ಥಿತಿಗಳಲ್ಲಿ ಬದಲಾವಣೆ ಉಂಟಾದಾಗ ಅಥವಾ ನಿಮ್ಮ ಧನಸ್ಥಾನದಲ್ಲಿ ನಿಮಗೆ ವಿಶೇಷವಾಗಿ ಪಾಪಗ್ರಹಗಳ ಯುತಿಯಾಗಿ ಪಾಪಗ್ರಹಗಳ ದೃಷ್ಟಿ ಬಿದ್ದು ನಿಮಗೆ ಬರುವಂಥ ಹಣ ಬರದೇ ಇರತಕ್ಕಂಥದ್ದು, ಮಾಡುವಂಥ ವ್ಯಾಪಾರದಲ್ಲಿ ಲಾಭ ಕಾಣದೇ ಇರುವಂಥದ್ದು, ಏನೇ ಮಾಡೋಕ್ಕೆ ಹೋದ್ರೂ ಕೂಡ ಅಲ್ಲಿ ಅಡ್ಡಗಾಲಾಗುವಂಥದ್ದು, ಜೊತೆಗೆ ನಿಮಗೆ ಹೂಡಿಕೆಗಳಲ್ಲಿ ಮೋಸ ಆಗುವಂಥದ್ದು, ಅಥವಾ ನೀವು ಮಾಡುವಂಥ ಹೂಡಿಕೆಗಳಲ್ಲಿ ಉತ್ತಮವಾದಂತಹ ರಿಟರ್ನ್ಸನ್ನು ನೀವು ಪಡೆಯೋಕ್ಕಾಗ್ತಾ ಇಲ್ಲ, ಇವೆಲ್ಲದಕ್ಕೂ ಕೂಡ ಏನಾಗ್ತದೆ, ಗ್ರಹಗಳ ಬಲನೂ ಕೂಡ ಬಹಳ ಇಂಪಾರ್ಟೆಂಟ್ ಆಗ್ತದೆ. ನೋಡಿ, ಹಾಗಾದರೆ ಫೈನಲಿ ಏನಾಗ್ತದೆ, ವ್ಯಕ್ತಿಗೆ ಒಂದು ದೈವಿಕ ಬಲ, ಗ್ರಹಗಳ ಬಲ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗೇ ಆಗ್ತದೆ. ಸೊ ಇದು ಇದ್ದಾಗ ಏನಾಗ್ತದೆ, ಮನುಷ್ಯ ಅವನು ಪಡುವಂಥ ಶ್ರಮಕ್ಕೆ ಖಂಡಿತವಾಗಿ ಫಲ ಸಿಕ್ಕೇ ಸಿಗ್ತದೆ. ಶ್ರಮ ಪಡ್ತಾ ಇದ್ದಾನೆ, ದೈವಗ್ರಹನೂ ಇದೆ ಅಂದರೆ ಅವನು ಸಕ್ಸಸ್ ಆಗಲೇಬೇಕು, ಸಕ್ಸಸ್ ಆಗದೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಶ್ರಮ ಇಲ್ಲ, ಬರೀ ದೈವ ಬಲ ಇದೆ ಅಂದರೆ ಖಂಡಿತವಾಗಿ ಅವನು ಸುಲಭವಾಗಿ ಹಣವನ್ನು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಈ ಹಣ ಅಂತಕ್ಕಂಥದ್ದೇನಿದೆ ಸುಲಭವಾಗಿ ಪಡಿಲಿಕ್ಕೆ ದೈವಿಕವಾಗಿ ತಂತ್ರಗಳಿದೆ. ಪ್ರಾಮಾಣಿಕವಾಗಿ ನೀವು ಒಂದು ಉತ್ತಮ ಮಾರ್ಗದಲ್ಲಿ ನಡೀತಾ ಇದ್ದೀರಾ, ನಿಮಗೆ ಸುಲಭವಾಗಿ ಹಣ ಬರೋಕ್ಕಾಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ ನಿಮಗೆ ಹಣ ಸೇವ್ ಮಾಡೋದಕ್ಕಾಗಲಿ ಅಥವಾ ಸೇವ್ ಮಾಡಿರೋ ಹಣನ ಒಂದು ಒಳ್ಳೆ ಕಡೆ ಇನ್ವೆಸ್ಟ್ ಮಾಡೋದಕ್ಕಾಗಲಿ, ಏನು ಮಾಡೋಕ್ಕೂ ನಿಮ್ಗೆ ಆಗ್ತಾನೇ ಇಲ್ಲ ಅನ್ನುವಂಥ ಸಂದರ್ಭ ಏನಾಗ್ತದೆ, ಒಂದೊಂದು ಸಲ ವಿಪರೀತ ಹಣ ಬಂದಾಗ ಮನುಷ್ಯನಿಗೆ ದಿಗ್ಭ್ರಮೆ ಆಗೋಗ್ತದೆ, ಏನು ಮಾಡಬೇಕು ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಕೆಲವೊಂದು ಬಾರಿ ಹಣನೇ ಇಲ್ಲ ಅಂತ ಇದ್ದಂಥ ಪರಿಸ್ಥಿತಿಲಿ ಜೀವನವೇ ನಶ್ವರ ಅನ್ನುವಂಥ ರೀತಿಯಲ್ಲಿ ಮಂಕಾಗೋಗುವಂಥ ವ್ಯವಸ್ಥೆ, ಆ್ಯಕ್ಟಿವ್ನೆಸ್ ನಾಶ ಆಗೋಗ್ತದೆ. ಎಷ್ಟು ಜ್ಞಾನವಂತರಾಗಿದ್ದರೂ ಕೂಡ ತಲೆ ಅಂತಕ್ಕಂಥದ್ದು ಓಡ್ತಾ ಇರಲ್ಲ. ಸೊ ಇಂತಹ ಸಂದರ್ಭಗಳಲ್ಲಿ ದೈವಿಕ ಅನುಗ್ರಹ ಅನ್ನೋದು ಬಹಳ ಮುಖ್ಯ ಆಗ್ತದೆ. ಏನಪ್ಪ, ಏನು ಮಾಡ್ಬೋದು ದೈವಿಕವಾಗಿ ಈ ಥರ ಒಂದು ಪರಿಹಾರವನ್ನು ಮಾಡಲಿಕ್ಕೆ ಅನ್ನೋದಾದರೆ, ದಯಮಾಡಿ ಇದನ್ನು ಕರೆಕ್ಟಾಗಿ ನೋಟ್ ಮಾಡ್ಕೊಳ್ಳಿ. ಇದು ಬಹಳ ಅಂದರೆ ಬಹಳ ಅದ್ಭುತವಾದಂತಹ ಒಂದು ಮಂತ್ರ ಸ್ವರೂಪ ಆಗಿರುತ್ತದೆ. ಯಾಕಂದರೆ ಈ ಮಂತ್ರ ಸ್ವರೂಪದಿಂದ ಎಲ್ಲವೂ ಸಾಧ್ಯ ಇದೆ, ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ಆದರೆ ಅದನ್ನು ಶ್ರದ್ಧಾ ಭಕ್ತಿಪೂರ್ವಕವಾಗಿ ನಂಬಿಕೆ ಇಟ್ಟು ಮಾಡಿ, ಖಂಡಿತವಾಗಿ ನಿಮಗೆ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ, ಏನು ಆ ಮಂತ್ರ ಅಂತಕ್ಕಂಥದ್ದನ್ನು ಹೇಳ್ತೀನಿ. ಆ ಒಂದು ಕ್ರಮವಾಗಿ ನೀವು ಅದನ್ನು ಫಾಲೋ ಮಾಡಿ, ಖಂಡಿತವಾಗಿ ಸುಲಭವಾಗಿ ಹಣವನ್ನು ನೀವು ಪಡಿಬೋದು, ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿಯನ್ನು ಕಾಣ್ಬೋದು ಅಂತ ಹೇಳ್ತಾ ತಂತ್ರವಿಧಾನ ಹೀಗಿರುವಂಥದ್ದು ನೋಡಿ. ವಿಶೇಷವಾಗಿ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಔಂ ನಮೋ ಭಗವತಿ ಮಹಾಲಕ್ಷ್ಮಿ ವರವರದೆ ಶ್ರೀ ವಿಭೂತಯೇ ಸ್ವಾಹ. ಈ ಒಂದು ಮಂತ್ರವನ್ನು ಇನ್ನೊಂದು ಸಾರಿ ಈ ಮಂತ್ರವನ್ನು ಹೇಳ್ತೀನಿ, ಸರಿಯಾಗಿ ನೋಟ್ ಮಾಡ್ಕೊಳ್ಳಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಔಂ ನಮೋ ಭಗವತಿ ಮಹಾಲಕ್ಷ್ಮಿ ವರವರದೆ ಶ್ರೀ ವಿಭೂತಯೇ ಸ್ವಾಹ. ಈ ಮಂತ್ರವನ್ನು ಅರಳಿ ಮರದ ಎಲೆಯ ಮೇಲೆ ಬರೀಬೇಕು. ನೋಡಿ, ಯಾವುದ್ಯಾವುದೇ ಮರದ ಮೇಲೆ ಅಲ್ಲ, ಅರಳಿ ಮರ, ಸಾಮಾನ್ಯವಾಗಿ ಎಲ್ಲ ಕಡೆ ಸಿಗುವಂತಹ ಮರದ ಎಲೆ ಇದು. ಈ ಅರಳಿ ಮರದ ಎಲೆಯನ್ನು ತೆಗೆದುಕೊಳ್ಳಿ, ಚೆನ್ನಾಗಿರುವಂತಹ ಎಲೆ. ಆ ಎಲೆಯನ್ನು ಶುದ್ಧಿಗೊಳಿಸಿ ಆ ಎಲೆಯ ಮೇಲೆ ಈ ಒಂದು ಮಂತ್ರವನ್ನು ನೀಟಾಗಿ ಬರೆದು ನಿಮ್ಮ ಮನೆಯ ದೇವರ ಮುಂದೆ ಇದನ್ನು ಫಸ್ಟ್ ಮಡಗಿ ಶ್ರದ್ಧಾಪೂರ್ವಕವಾಗಿ ಭಕ್ತಿಯಿಂದ ಇಷ್ಟಾನುಸಾರ ಧೂಪದೀಪಗಳನ್ನು ತೋರಿಸಿ ಪಂಚೋಪಚಾರವಾಗಿ ಅದಕ್ಕೆ ಪೂಜೆಯನ್ನು ಸಲ್ಲಿಸಿ, ಪೂಜೆ ಸಲ್ಲಿಸಿ ಪ್ರಾರ್ಥನೆಯಲ್ಲಿ ಈ ಒಂದು ಮಂತ್ರವನ್ನು ನಿಮ್ಮ ಶಕ್ತಿಯನುಸಾರ ಪಠನೆ ಮಾಡಿ. ಸೊ ನನಗೆ ನಾನು ಮಾಡ್ತಕ್ಕಂಥ ಕಾರ್ಯದಲ್ಲಿ ಹೆಚ್ಚಿನ ಮಟ್ಟಿಗೆ ಲಾಭ ಅಥವಾ ನಾನಾ ಮೂಲಗಳಲ್ಲಿ ಹೂಡಿಕೆ ಮಾಡಿರ್ತಕ್ಕಂಥದ್ರಿಂದ ಇನ್ಕಮ್ಮು, ನನಗೆ ಆರ್ಥಿಕವಾಗಿ ಉನ್ನತವಾದಂತಹ ಮಾರ್ಗ, ನನ್ನ ನಿರ್ಧಾರದಲ್ಲಿ ಹಣ ಬರುವ ವಿಧಾನ ಎಲ್ಲವೂ ಕೊಡುವ ಮಹಾಲಕ್ಷ್ಮಿ ತಾಯಿ ಅಂಥೇಳಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಆ ಒಂದು ಎಲೆಯನ್ನು ನಿಮ್ಮ ಪರ್ಸಲ್ಲಿ ಇಟ್ಕೊಂಡು ಸದಾ ಓಡಾಡಿ, ಅಥವಾ ವ್ಯಾಪಾರಸ್ಥರಾಗಿದ್ದರೆ ನಿಮ್ಮ ಅಂಗಡಿಯ ಗಲ್ಲದಲ್ಲಿಡಿ, ಅಥವಾ ಕುಟುಂಬದಲ್ಲಿ ಇಡಬೇಕು ಅಂದರೆ ಮನೆಯಲ್ಲಿರುವಂಥ ಟಿಜೋರಿಯಲ್ಲಿ ಮಡಗಿ. ಸೊ ಈ ರೀತಿಯಲ್ಲಿ ನೀವು ಮಡಗೋದ್ರಿಂದ ಏನಾಗ್ತದೆ, ಸದಾ ಲಕ್ಷ್ಮಿ ಸದಾ ನಿಮಗೆ ಕಟಾಕ್ಷಣನಾಗಿ ಆಗ್ತಾಳೆ. ಮತ್ತು ಸುಲಭವಾದ ರೀತಿಯಲ್ಲಿ ನಾನಾ ಮೂಲಗಳಿಂದ ನಿಮಗೆ ಸಂಪರ್ಕಗಳು ಹೆಚ್ಚಾಗಿ ಹಣ ಬರುವಂತಹ ದಾರಿ ನಿಮ್ಮದಾಗ್ತದೆ ಅಂತ ಹೇಳ್ತಾ ಈ ಒಂದು ತಂತ್ರ, ಈ ಒಂದು ವಿಚಾರ ನಿಮಗೆಲ್ಲ ಇಷ್ಟವಾದಲ್ಲಿ ಲೈಕ್ ಮಾಡಿ. ಜೊತೆಗೆ ಯಾರೆಲ್ಲ ಈ ಆರ್ಥಿಕ ಸಂಕಷ್ಟಗಳಲ್ಲಿ ಸಿಲ್ಕೊಂಡಿದ್ದೀರಾ, ತೊಂದರೆಗಳು ಅನುಭವಿಸ್ತಾ ಇದ್ದೀರಾ, ದಯಮಾಡಿ ಅವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಎಲ್ಲ ಥರದ ಸಂಕಷ್ಟಗಳಿಗೆ ಮುಕ್ತವಾಗಿ ವಿಡಿಯೋದಲ್ಲಿ ಕಾಣ್ತಾ ಇರುವಂಥ ನಮ್ಮ ಸಂಖ್ಯೆಗೆ ಕರೆ ಮಾಡಿ, ನೇರವಾಗಿಯೂ ಸಹ ಬಂದು ಭೇಟಿಯಾಗ್ಬೋದು. ಸೊ ನಮ್ಮ ವಿಳಾಸ ಮೈಸೂರು ವಿಜಯನಗರ 2ನೇ ಹಂತ KD ಸರ್ಕಲಲ್ಲಿ ನಮ್ಮ ಕಚೇರಿ ಬರ್ತದೆ. ಬರುವ ಮುನ್ನ ದಯಮಾಡಿ ಕರೆ ಮಾಡಿ ನಿಮ್ಮ ಸಮಯವನ್ನು ನಿಗದಿಯನ್ನು ಮಾಡಿಕೊಂಡು ಬನ್ನಿ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಸುಲಭವಾಗಿ ಹಣ ಸಿಗಲಿ ಅಂತ ಹೇಳ್ತಾ ನಮಸ್ಕಾರ.